ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತ್ಮೂರಕ್ಕೆ ಎಚ್ ಎಂ ಟಿ ಲಿಮಿಟೆಡ್ನಿಂದ. ಇದು ಟೋಟಲ್ ಎಕ್ಸ್ಟೆಂಟು
ನೂರ ಎಂಬತ್ತೈದು.
ನೂರ ಎಂಬತ್ತೈದು ಎಕರೆ ಒಂದು ಪಾರ್ಟು.
ಇನ್ನೊಂದು ಇದೆ.
ಇನ್ನೊಂದು ಒಂದು ಲಕ್ಷದ ಎಂಬತ್ತು ಸಾವಿರ ಕಟ್ತಾರೆ ಇಪ್ಪತ್ತ್ಮೂರು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೈದು.
ನೆಕ್ಸ್ಟ್ ಪೇಜಲ್ಲಿ ಇರ್ತದೆ.
ಇಲ್ಲ, ಇಲ್ಲಿದೆ ಇಲ್ಲಿದೆ ಇದೆ ನನ್ನ ಹತ್ರ ಇದೆ. ಜಸ್ಟ್ ಜಸ್ಟ್ ಎಲ್ಲಿದ್ದಾರೆ?
ಸರ್, ಇದು ಸೆವೆಂಟಿ ಸೆವೆನ್ ಸೆವೆಂಟಿ ಸೆವೆನ್
ಸೆವೆಂಟಿ ಸೆವೆನ್ ಎಕರು ಅದರದ್ದು ದುಡ್ಡು ಕಟ್ತಾರೆ, ನೂರ ಎಂಬತ್ತು ಎಕರೆ, ಎಪ್ಪತ್ತೇಳು ಎಕರೆ. Then ಒಂದು ಗಿಫ್ಟ್ ಡೀಡು, ಇದು ಗಿಫ್ಟ್ ಡೀಡ್ ಆಗಿರೋದು ಅಬ್ಸಲ್ಯೂಟ್ ಫಾರ್ ಎವರ್ ಅಂತಕ್ಕಂಥದ್ದು. ಅಬ್ಸಲ್ಯೂಟ್ಲಿ ಇಲ್ಲೇನು ಹೇಳ್ತಾರೆ, in pursuance of the said agreement the donor hereby transfers to the dones donee all that piece and parcel of land more particularly described in the schedule hereunder with all its hard it means to hold the same to the donee absolutely forever ಅಂತ. ಗಿಫ್ಟೆಡ್ ಒಂದು ಪೋರ್ಷನ್ ಅಬ್ಸಲ್ಯೂಟ್ಲಿ ಫಾರ್ ಎವರ್ ಅಂತಕ್ಕಂಥದ್ದು ಪದ ಬಳಸಿರೋದು. ಇದು ಯಾವ ರೀತಿ ಎಚ್ ಎಂ ಟಿಗೆ ಲ್ಯಾಂಡ್ ಬಂದಿದೆ ಅಂತೇಳಿ.
Chief Conservator of Forest has no objection.
Then nineteen ಸಿಕ್ಸ್ಟೀನಲ್ಲೇ twenty fifth November nineteen sixty the Chief Conservator of Forest Bangalore was consulted in the matter of the release of the land, uh, land reports that the total area available for disposal is two eighty-three fifty-seven acres as against two sixty acres requested for by the H M T Limited, and he has no objection to its grant subject. ಇದು Chief Conservator of Forest clearance ಕೊಟ್ಟಿರ್ತಕ್ಕಂಥದ್ದು ನೈನ್ಟೀನ್ ಸಿಕ್ಸ್ಟೀಸ್ನಲ್ಲಿ. ಇದು ಗ್ರಾಂಟೆಡ್ ಲ್ಯಾಂಡ್ಗೆ ದುಡ್ಡು ಕಟ್ಟಿದ್ದಾರೆ, ಪುಕ್ಕಟೆ ತಗೊಂಡಿಲ್ಲ ಇದನ್ನ. ಎಲ್ಲ ಕ್ಲಾರಿಟಿ ಇದೆ. ಇದು ಯಾಕೆ ಇದನ್ನ ಹೇಳ್ತಾ ಇದ್ದೇನೆ, ಈಗ ನೀವು ಬಂದಿದ್ದೀರಲ್ಲಪ್ಪ ಕುಮಾರಸ್ವಾಮಿ, ಈ ಒಂದು ಕಾರ್ಖಾನೆ ಆಫೀಸಿಗೆ ಬಂದು ಒಂದು ಪ್ರೆಸ್ ಮೀಟ್ ಮಾಡಿದ ತಕ್ಷಣಲೇ ನಲವತ್ತೈದು ರೂಪಾಯಿ ಇದ್ದಿದ್ದು ಶೇರ್ ವ್ಯಾಲ್ಯೂ ತೊಂಬತ್ತೆರಡು ರೂಪಾಯಿಗೆ ಏರಿಕೆ ಆಗೋಯ್ತು. ನಾನು ಇನ್ನೂ ಏನು ಇದಕ್ಕೆ ಜೀವ ಕೊಟ್ಟಿಲ್ಲ, ನಾನು ಜಸ್ಟ್ ಎಂಟ್ರಾಗಿ ಹೋಗಿದ್ದಕ್ಕೆ ನಲವತ್ತೈದು ರೂಪಾಯಿ ಶೇರ್ ವ್ಯಾಲ್ಯೂ ಇದ್ದು ತೊಂಬತ್ತೆರಡು ರೂಪಾಯಿ ಹೋಯ್ತು.
ನಾವೇನು ಕಾಯಕಲ್ಪ ಕೊಟ್ಟಿಲ್ಲ. ಇಲ್ಲೆಲ್ಲ ಲ್ಯಾಂಡ್ ರೆಕಾರ್ಡ್ಸ್ ಇದೆ, ಏನೇನಿದೆ ಅಂತೇಳಿ. ಈಗ ನಿಮಗೆ ಕಣ್ ತೆರೆದಿದೆಯಲ್ಲಪ್ಪ ಈಶ್ವರ್ ಖಂಡ್ರೆ ಅವರೇ, ತಿಂತೇಗಿದಾರಲ್ಲ ಹಿಂದೆ ಯಾರ್ಯಾರು ಮಾಡಿದ್ರು, ಯಾವ್ಯಾವ ಕಾಲದಲ್ಲಾಗಿದೆ. ಇವತ್ತು ಕೇಂದ್ರ ಸರ್ಕಾರ ಯಾವಾಗ ಕೆಲವು ಡಿಸ್ಇನ್ವೆಸ್ಟ್ಮೆಂಟ್ಗಳ ತೀರ್ಮಾನ ಆದಾಗ, this this you can keep both this. ಇಲ್ಲಿ ನಮ್ಮ ಇಸ್ರೋಗೆ ಇದರಲ್ಲೇ ಇದೆಯಾ, ಗೇಲ್ ಅವರಿಗೆ one point five four acres, eighty seven acres Indian Space Research ಆರ್ಗನೈಸೇಷನ್ಗೆ, zero point seven four acres Messrs Raman Research ಇನ್ಸ್ಟಿಟ್ಯೂಟ್ಗೆ, five point five acres of land five point eight acres of land at Bangalore Central Excise ಡಿಪಾರ್ಟ್ಮೆಂಟ್ಗೆ. ಇದು ಕೇಂದ್ರ ಸರ್ಕಾರ ಎಚ್ ಎಂ ಟಿ ಅವರಿಗೆ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ, ಈ ಲ್ಯಾಂಡನ್ನು ಅವ್ರಿಗೆ ಕೊಡಬೇಕು ಅನ್ನೋ ತೀರ್ಮಾನ ಆಯಿತು. ಇದಕ್ಕೆ ಎನ್ ಒ ಸಿ ಕೇಳಿದ್ರೆ ಎನ್ ಒ ಸಿ ಕೊಡೋದಿಲ್ಲ. ಎನ್ ಒ ಸಿ ಕೊಡೋದು ಯಾರಿಗೆ? ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಡಿಪಾರ್ಟ್ಮೆಂಟು. ಇಲ್ಲಿ ಏನಾಗುತ್ತೆ, ಒಂದು ಕಮಿಟಿ ರಚನೆ ಮಾಡ್ತಾರೆ. ಯಾವಾಗ ಈ ಹೈ ಲೆವೆಲ್ ಕಮಿಟಿ ಮಾಡೋದಲ್ಲ, ಇವರೇನು I A ಹಾಕಿದಾರಲ್ಲ, ಅದರೊಳಗೆ ಎಲ್ಲ ಮೆನ್ಷನ್ ಮಾಡ್ಕೊಂಡವ್ರು ಅವರೇನೆ. It is submitted that as per the proceedings of the high level committee, it was decided to constitute the following sub committees to look into this matter and submit the report ಅಂದರು. ಈ ಹೈ ಲೆವೆಲ್ ಕಮಿಟಿ ಸರ್ವೆ ಮಾಡೋದ್ರಲ್ಲ, survey conduct by sub committee and submitted its report. It is clearly found that no forest nature is existing in the land and is of an urban character with factory, township, buildings, hospitals, roads, et cetera over the same. The translated copy of the said survey report along with sketch and the copy of Google image are herewith produced. ಇವರು ಹೈ ಲೆವೆಲ್ ಕಮಿಟಿ ಹೋಗೆಲ್ಲ ಸರ್ವೆ ಮಾಡಿದ್ರು. ಇಲ್ಲಿ ಇಲ್ಲಿ ಒಂದು ನಿಮಿಷ, ಸರ್ವೆ ಸರ್ವೆ ಇದೆಯಲ್ಲ, ಇಲ್ಲ ಇರ್ಬೇಕು, ಇದೆ ಇದೆ ಇದು ಹೈ ಲೆವೆಲ್ ಕಮಿಟಿ ಸರ್ವೆ ಮಾಡಿದ್ರಲ್ಲ, ಅದರಲ್ಲಿ ಏನೇನಿದೆ ಅನ್ನೋದು ಬರ್ದವ್ರೆ ಸರ್ವೆ ರಿಪೋರ್ಟ್ ಅಲ್ಲಿ. ಇದು ಮಾಡಿದ್ರೆ ಟೂ ತೌಸಂಡ್ ಸಿಕ್ಸ್ಟೀನ್ ಸರ್ವೆ ಆಗಿರೋದು ಎರಡ್ ಸಾವಿರದ ಹದಿನಾರರಲ್ಲಿ. ಇಲ್ಲಿ ಈ ಕಡೆ ಬರ್ದಿದ್ದಾರೆ ನೋಡಿ, ಇಲ್ಲಿ ಆ ಸರ್ವೆನಲ್ಲಿ ಏನೇನಿತ್ತು ಇದೆ ಅಂತ ಹೇಳಿ ಪ್ರಾಪರ್ಟಿಗಳು. ಇವತ್ತು ಖಾಲಿ ಜಾಗ ಅಕ್ವೈರ್ ಮಾಡ್ಕೊಳ್ಳೋಕೆ ಹೇಳೋರೀಗ ಅರ್ಜೆಂಟ್ ತರಾತುರಲ್ಲಿ ಯಾರಿಗೆ ಕೊಡಕ್ಕೆ ಈಶ್ವರ್ ಖಂಡ್ರೆ, ಯಾರಿಗೆ ಕೊಡೋದಕ್ಕೆ ತರಾತುರಿಲಿ ನಿನ್ನೆ ಆದೇಶ ಮಾಡಿದಿರಿ. ಇದು ಇದೇನಿಲ್ಲಿ ಇದೆಯಲ್ಲ, ಎಲ್ಲ ಫ್ಯಾಕ್ಟ್ರಿಗಳು ಕಟ್ಟಿರ್ತಕ್ಕಂಥ ಜಾಗಗಳು ಇಲ್ಲಿ ಏನೇನಿದೆ ಅನ್ನೋದು. ಇದು ಸರ್ಕಾರ ಸರ್ವೆ, ನಮ್ದಲ್ಲ. ಇವತ್ತು ಇನ್ನೂರ ತೊಂಬತ್ತು ಎಕರೆ ಬೇಗ ಖಾಲಿ ಜಾಗ ತಕ್ಷಣ ವಶಪಡಿಸ್ಕೊಳ್ಳಿ ಅಂತ ನಿಮ್ಮ ಆಫೀಸರ್ಗೆ ಹೇಳಿದಿರಲ್ಲ, ಯಾರಿಗಂಚಕದು? ಇಲ್ಲಿ ಗೆಜೆಟ್ ನೋಟಿಫಿಕೇಶನ್ ನಮ್ಮ ಹತ್ರ ಇದೆ, ನೈ ಏಯ್ಟೀನ್ ನೈಂಟಿ ಸಿಕ್ಸ್ ಏನೇನಿತ್ತು ಅಂತೇಳಿ ಮೈಸೂರು ಮಹಾರಾಜರ ಕಾಲದಲ್ಲಿ, ಮೈಸೂರು ಮಹಾರಾಜರ ಕಾಲದಲ್ಲಿ ಇಲ್ಲಿ ಹೇಳ್ತಾರೆ ಇವರು. ಈಗ ಇವ್ರು ಹೇಳ್ತಾ ಇದಾರಲ್ಲ, ಇಲ್ಲಿ ಏನ್ ಹೇಳಿದ್ರು, ಎಂತ ಮಜಾ ಇದೆ ನೋಡಿ. It is submitted that the government of the erstwhile state of Mysore had in terms of government order A F D one nought three F G N bar sixty dated twenty five eleven nineteen sixty and dated thirty one five nineteen sixty one, then dated five eight nineteen sixty one, directed the Chief Conservator of Forest, Department of Forest, Mysore, to initiate the process of denotification of the lands and the lands to be released and immediately handed over to the Hindustan Machine Tools Limited, Bangalore, pending completion of all formalities connected therewith collectivity produced and marked as annexure number seven. However, no documents were traceable in the forest department. ನಿಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಡಾಕ್ಯುಮೆಂಟ್ಗಳೇ ಇಟ್ಕೊಂಡಿಲ್ಲ, ನಿಮ್ಮ ಹತ್ರ ಏನೂ ಇಲ್ಲ. ನೀವೇ ಕೋರ್ಟಿಗೆ ಕೊಟ್ಟಿರೋದು ಇದು, ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇಲ್ಲ.
Whether the denotification of the lands were indeed done before handing over to H M T. ಈಗ ನೀವೇನ್ ಕೇಳ್ತಾ ಇದ್ದೀರಿ? ನೋಟಿಫಿಕೇಶನ್ ಆಗಿದೆ ಇಲ್ವೋ ನಿಮ್ಮ ಹತ್ರ ರೆಕಾರ್ಡ್ಸ್ ಇಲ್ಲ. ಡಿನೋಟಿಫಿಕೇಶನ್ ಪ್ರಶ್ನೆ ಈಗ ಯಾಕೆ ಬರುತ್ತೆ? ನೀವೆಲ್ಲ ಏ ಹಾಕೊಂಡಿದ್ರಲ್ಲ, ಯಾರು ಹಾಕೊಂಡಿದ್ರಿ ಇದನ್ನ? ಟೂ ತೌಸಂಡ್ ಇಪ್ಪ ಇಪ್ಪತ್ತರ ಏನೋ ಹಾಕೊಂಡವ್ರು ಯಾರೋ ಅವತ್ತಿನ ಲೀಗಲ್ ಅಡ್ವೈಸ್ ಮೇಲೆ. ಇವತ್ತು ನೀವು ಚರ್ಚೆ ಮಾಡ್ತಾ ಇದ್ದೀರಿ ಈ ಪ್ರಾಪರ್ಟಿನ ಇಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.